ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಂಡವಾಳದಲ್ಲಿ ಯಾರಾದರೂ ಒಂದು ಓಮ್ನಿ ಹುಡುಕ್ತಿದ್ರೆ ವೀಕ್ಷಕರೇ, ಬರೀ ಅರವತ್ತೈದು ಸಾವಿರ ರೇಟ್ ಗಾಡಿದು. ಎಷ್ಟೇಳಿ? ಬರೀ ಅರವತ್ತೈದು ಸಾವಿರ ಅಷ್ಟೇ. ಮತ್ತು ಅದರಲ್ಲೂ ಇನ್ನೂ ಕಡಿಮೆ ಆಗುತ್ತೆ. ವಿತ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರೋಂಥ ಒಂದು ಗಾಡಿ, ಇಂಜಿನ್ ಕಂಡೀಷನು ಚೆನ್ನಾಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದು ವೀಕ್ಷಕರೇ. ತುಂಬ ಕಡಿಮೆ ಬೆಲೆಯಲ್ಲಿ ಒಂದು ಓಮ್ನಿ ಹುಡುಕ್ತಿರೋರು ಆದಷ್ಟು ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ. ಆರಾಮಾಗಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಸಣ್ಣ ಪುಟ್ಟ ವ್ಯಾಪಾರ ಮಾಡೋಂಥವ್ರಿಗೆ ಏಳು ಮಾಡಿಸಾಗಿರುತ್ತೆ ಗೋ ಒಂದು ಇದೊಂದು ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಕಡಿಮೆ ಬಂಡವಾಳದಲ್ಲಿ ತುಂಬ ಜನ ಹುಡುಕ್ತಿರ್ತಾರೆ ಓಮಿನಿ. ಅಂಥವ್ರಿಗೂ ಯಾರಿಗಾದರೂ ಅವಶ್ಯಕತೆ ಇದ್ದರೆ ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿರೋ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಹಾಂ, ನಮಸ್ತೆ, ಹೇಳಿ ಸರ್, ಯಾವುದು omni?
ಹಾಂ ಸರ್, ಅದು ninety six model sir,
okay, ಸಾವಿರದ ಒಂಬೈನೂರ ತೊಂಬತ್ತಾರು.
ತೊಂಬತ್ತಾರು. ಮತ್ತು ಐದು ಓನರ್ ಆಗಿದೆ.
ಓಕೆ.
ಗಾಡಿ ಒಳ್ಳೆದುಂಟು. ಸ್ವಲ್ಪ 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 ಪ್ಯಾಚ್ ವರ್ಕ್ ಉಂಟು ಅಷ್ಟೇ.
ಹಾಂ ಹಾಂ
ಅಷ್ಟೇ, ಬೇರೆ ಏನಿಲ್ಲ. ಗಾಡಿ ಒಳ್ಳೆದುಂಟು, ರನ್ನಿಂಗ್ ಕಂಡೀಷನ್ ಎಲ್ಲ ಒಳ್ಳೆದುಂಟು.
ಓಕೆ.
ಎರಡು ಟೈರ್ ಹೊಸತ್ತು, ಎರಡು ಟೈರು ಫಿಫ್ಟಿ ಪರ್ಸೆಂಟ್ ಉಂಟು.
ಹ್ಞೂ ಹ್ಞೂ ಹ್ಞೂ
ಸ್ಟೆಪ್ಪಿನ ಉಂಟು.
ಓಕೆ, ಎಷ್ಟು ಹೊಡಿದೆ ಗಾಡಿ?
ಗಾಡಿ ಒಂದು ನೈಂಟಿ ಸಿಕ್ಸ್ ಅಂದರೆ ಒಂದು ಲಕ್ಷ ಚಿಲ್ಲರೆ ಓಡಿದೆ.
ಹ್ಞೂ ಹ್ಞೂ ಇಂಜಿನ್
ಇಂಜಿನ್ ಎಲ್ಲ ಸ್ಮೂತ್, ಇಂಜಿನ್ ಸ್ಮೂತ್ ಉಂಟು, ಒಳ್ಳೆದುಂಟು ಗಾಡಿ.
ಇಂಜಿನ್ ಯಾವುದು?
Engine carburettor.
Carburettor engine.
ಹೌದು ಹೌದು ಹೌದು.
ಎಷ್ಟು ಸೀಟ್ರ್ ಗಾಡಿದು?
ಫೈವ್ ಸೀಟರ್ ಗಾಡಿ, five seater.
Okay, F C insurance sir?
F C ಎಲ್ಲ ಫ್ರೆಶ್.
ಎರಡು ಫ್ರೆಶಾ?
ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆಂಟು ತನಕ ಉಂಟು ಎಫ್ ಸಿ.
ಹಾಂ ಹಾಂ ಇನ್ಸೂರೆನ್ಸು ಫ್ರೆಶ್.
ಇನ್ಸೂರೆನ್ಸ್ ಫ್ರೆಶ್. ಎಲ್ಲ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಉಂಟು.
ಹಾಂ ಹಾಂ ಎಲ್ ಪಿ ಜಿ ಏನಾದರೂ ಇದೆಯಾ, ಪೆಟ್ರೋಲಾ?
ಇಲ್ಲ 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 ಇಲ್ಲ, ಎಲ್ ಪಿ ಜಿ ಏನಿಲ್ಲ sir,
Only petrol.
only petrol.
Okay, condition ಎಲ್ಲ ಓಕೆ ಇದೆಯಾ?
ಹಾಂ, ಕಂಡೀಷನ್ ಒಳ್ಳೆ ಒಳ್ಳೆದುಂಟು ಕಂಡೀಷನ್, ತೊಂದರೆ ಇಲ್ಲ.
ಹಾಂ ಹಾಂ
ಯಾವ ಎಲ್ಲಿಗೆ ಬೇಕಾದರೂ ಕೊಂಡೋಗ್ಬೋದು, ಅಷ್ಟು ಧೈರ್ಯದಲ್ಲಿ ಕೊಂಡೋಗ್ಬೋದು, ತೊಂದರೆ ಇಲ್ಲ.
ಓಕೆ ಓಕೆ. ಹ್ಞೂ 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 ಒಟ್ಟು ಇಂಜಿನ್ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ?
ಹಾಂ, ಚೆನ್ನಾಗಿ ಉಂಟು ಇಂಜಿನ್.
ಓಕೆ, ಒಳಗಡೆ ಪ್ಲಾಟ್ಫಾರಮ್ಮು?
ಪ್ಲಾಟ್ಫಾರ್ಮ್ ಒಳ್ಳೆದುಂಟು.
ಹ್ಞೂ
ಸ್ವಲ್ಪ ಡೋರಲ್ಲಿ ಸೈಡಲ್ಲಿ ಸ್ವಲ್ಪ ಅದು ಕಾಣ್ತದಲ್ಲ, ಅದೇ, ಬೇರೇನಿಲ್ಲ.
ಹ್ಞೂ ಹ್ಞೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಅದು ಪಟ್ಟಿ. ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಹ್ಞೂ ಹ್ಞೂ ಓಕೆ, ಈಗ ತಗೊಳ್ಳೋರಿಗೆ ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು, ಏನು ತೊಂದರೆ ಇಲ್ಲ.
ಓಡಿಸ್ ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಓಕೆ, ಎಲ್ಲಿರೋದು ಗಾಡಿದು?
ಇದು ಪಡುಬಿದ್ರಿ.
ಪಡುಬಿದ್ರಿ.
ಹಾಂ
ಓಕೆ, ಉಡುಪಿ ಡಿಸ್ಟಿಕಾ?
ಹೌದು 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 ಸರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಅರವತ್ತೈದು, ಸಿಕ್ಸ್ಟಿ ಫೈವ್.
ಬರೀ ಅರವತ್ತೈದು ಸಾವಿರ?
ಹೌದೌದು, ಹಾಂ.
ಹಾಂ ಹಾಂ ಕಡಿಮೆ ಆಗುತ್ತಾ?
ಸ್ವಲ್ಪ ಸಣ್ಣ ಪುಟ್ಟ.
ಸಣ್ಣ ಪುಟ್ಟ ಕಡಿಮೆ ಆಗುತ್ತೆ.
ಹೌದಾ, ಸೀಸ್ ತಗೊಂಡು ಕೊಡಬೇಕು.
ಹಾಂ.
ಹಾಗೆ.
ಓಕೆ, ಸಿ ಸಿ ತೆಗೆಸಿ ಕೊಡ್ತೀರಾ?
ಹಾಂ, ಸೀಸ್ ತಗೊಂಡು ಕೊಡ್ತೇನೆ ನಾವು.
ಓಕೆ ಓಕೆ ಈಗ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್, ಇದೇ ನಂಬರ್ ಸರ್.
ಓಕೆ ಸರ್, ಆಯ್ತು. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅಥವಾ ಲೊಕೇಶನ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದ್ಸಲ ಕಾಲ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಕ್ವಶನ್ಸ್ ಇದ್ದರೆ ಅವ್ರ ಕಡೆದೇ ನೀವು ಕೇಳಿಕೊಂಡು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಒಂದು ಕಡಿಮೆ ಬಜೆಟಲ್ಲಿ ತುಂಬ ಜನ ಹುಡುಕ್ತಾರೆ. ಆದಷ್ಟು ವಿಡಿಯೋ ನೋಡಿ ವೀಕ್ಷಕರೇ. ಆದಷ್ಟು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ಶೇರ್ ಮಾಡಿ. ಮತ್ತು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಇಷ್ಟ ಆಯಿತು ಅಂದರೆ ಅಲ್ಲೇ ಕೂತು ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೂ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಹಳೆ ಗಾಡಿ ಅಂತೇಳಿ ಕಡಿಮೆ ಕೊಡ್ತಿದಾರೆ ಅಂತೇಳಿ ಹೆಂಗಂದ್ರಂಗೆ ಕೇಳಬೇಡಿ ವೀಕ್ಷಕರೇ. ಅದು ಗಾಡಿ ತಕ್ಕಂಗೆ ರೇಟ್ ಕೇಳಿದ್ದಾರೆ, ಹೇಳಿದ್ದಾರೆ, ಅದರಲ್ಲೂ ಇನ್ನೂ ಕಡಿಮೆ ಆಗುತ್ತೆ ಅಂತಲೂ ಹೇಳಿದ್ದಾರೆ ವೀಕ್ಷಕರೇ. ಆದಷ್ಟು ಗಾಡಿ ಕಂಡೀಷನ್ ನೋಡಿಬಿಟ್ಟು ಆಮೇಲೆ ಕಂಡೀಷನ್ ಹೆಂಗೆಂಗಿದೆ ಅಂತ ತಿಳ್ಕೊಂಡು ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಸುಮ್ಮನೆ ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ, ನೋಡ್ತಿದ್ದೀನಿ ನಾನು, ಓಕೆನಾ? ಇದೇ ಥರ ನಿಮ್ಮದು ಯಾವ್ದಾದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ ಸೇಲ್ ಮಾಡ್ಕೊಬೇಕಂದ್ರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ನೀವು ನಮಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನಾಗ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ, ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.